ನೀವೆಲ್ಲ ಕುತೂಹಲದಿಂದ ಕಾಯ್ತಾ ಇರುವ ಸುದ್ದಿ, ದೆಹಲಿ ವಿಧಾನಸಭಾ ಚುನಾವಣೆಯ ಮತದಾನ ಇವತ್ತು ಮುಗೀತು. ಸಂಜೆ 6 ಗಂಟೆಗೆ ಮುಗೀತು. 6:20, 6:25ಕ್ಕೆ ಒಂದರ ನಂತರ ಒಂದರಂತೆ ಎಕ್ಸಿಟ್ ಪೋಲ್ಗಳು ಬರೋದಕ್ಕೆ ಶುರುವಾದವು. ಮತಗಟ್ಟೆ ಸಮೀಕ್ಷೆಗಳು, ಚುನಾವಣಾ ಪೂರ್ವ ಸಮೀಕ್ಷೆಗಳನ್ನು ಮಾಡಿರ್ತಾರೆ. ಮತಗಟ್ಟೆ ಸಮೀಕ್ಷೆಗಳಿರ್ತಾವಲ್ಲ, ಎಕ್ಸಿಟ್ ಪೋಲ್ ಅಂದರೆ ಯಾರು ಓಟ್ ಹಾಕಿ ಬೂತ್ನಿಂದ ಎಕ್ಸಿಟ್ ಆಗ್ತಿರ್ತಾರಲ್ಲ, ಅಂದರೆ ಇಂಥವ್ರಿಗೆ ಓಟ್ ಹಾಕಿ ನಾನು ಬಂದೆ ಅಂತ ಹೇಳುವಂಥವ ಮತದಾರರಿರ್ತಾರಲ್ಲ, ಅವರನ್ನು ಮಾತನಾಡಿಸಿ ಕೊಡುವ ಸರ್ವೆ ಇದಾಗಿದ್ದರಿಂದ ರಿಯಾಲಿಟಿಗೆ ತುಂಬ ಹತ್ತಿರ ಇರುತ್ತೆ ಅಂತ ಒಂದು ನಂಬಿಕೆ. ಇಂಥ ಸರ್ವೆಗಳು ಬಹಳ ಗೋತ ಹೊಡೆದಿದ್ದನ್ನು ನಾವು ನೋಡಿದ್ದೀವಿ. ಇಲ್ಲ ಅಂತಲ್ಲ, ಎಕ್ಸಿಟ್ ಪೋಲ್ಗಳಂದರೆ ಅಕ್ಯುರೇಟ್ ಆಗಿರುತ್ತೆ, ಹಾಗೆಲ್ಲ ಇರೋದಿಲ್ಲ. ಬಟ್ ಒಂದು ಕುತೂಹಲ ಅಂತೂ ಇರುತ್ತೆ. ನೀವು ವೋಟಿಂಗ್ ಪರ್ಸೆಂಟೇಜ್, ಪ್ಯೂರ್ ವೋಟಿಂಗ್ ಪರ್ಸೆಂಟೇಜನ್ನು ನೋಡೋದಾದರೆ 2015 ಎಲೆಕ್ಷನ್ನಲ್ಲಿ 67.5% ವೋಟಿಂಗ್ ಆಗಿತ್ತು, 67.5%. 2020ಕ್ಕೆ ಅದು 62.8%ಗೆ ಇಳೀತು. ಈಗ ಸಾಯಂಕಾಲ 5 ಗಂಟೆ ಆದಾಗ ಲಾಸ್ಟ್ ನಂಬರ್ಸ್ ಬಂದಿದ್ದು 57.8% ವೋಟಿಂಗ್ ಆಗಿದೆ ಅಂತ 5 ಗಂಟೆ ತನಕ. ಅದರ ಅರ್ಥ ಅಂತಿಮವಾಗಿ ಎಷ್ಟು ವೋಟಿಂಗ್ ಆಯಿತು ಅಂತ ಬಂದಾಗ 2020ಕ್ಕಿಂತ ಸ್ವಲ್ಪ, ಅಂದರೆ ಹತ್ತತ್ರ 2020ಕ್ಕೆ ಬರಬಹುದು ಅಥವಾ ಸ್ವಲ್ಪ ಹೆಚ್ಚಿಗೆ ಆದರೂ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ವೋಟಿಂಗ್ ಪರ್ಸೆಂಟೇಜ್ ಮೇಲೆ ರಿಸಲ್ಟನ್ನು ಗೆಸ್ ಮಾಡೋರಿದ್ದಾರೆ. ಫಾರ್ ಎಕ್ಸಾಂಪಲ್, ಅದೊಂದು ನೋಷನ್ ಇದೆ, ಅದು ಎಲ್ಲ ಟೈಮ್ನಲ್ಲಿ ನಿಜ ಆಗಬೇಕು ಅಂತಾನೂ ಇಲ್ಲ. ಆ್ಯಂಟಿ ಇನ್ಕಂಬನ್ಸಿ ಇದ್ದಾಗ, ಆಡಳಿತ ವಿರೋಧಿ ಅಲೆ ಇದ್ದಾಗ ಮತದಾರ ದೊಡ್ಡ ಪ್ರಮಾಣದಲ್ಲಿ ವೋಟ್ ಹಾಕೋದಕ್ಕೆ ಬರ್ತಾನೆ, ಆಗ ವೋಟಿಂಗ್ ಪರ್ಸೆಂಟೇಜ್ ಮೇಲೆ ಹೋಗಿರುತ್ತೆ ಅಂತಾರೆ. ಮತ್ತೆ ಅದೇ ಸರ್ಕಾರನ ಆರಿಸ್ಬೇಕು ಅಂತಿದ್ದಾಗ ಮತದಾರನಲ್ಲಿ ಅಂಥ ಪರಿ ಏನು ಆಸಕ್ತಿ ಇರೋದಿಲ್ವಂತೆ, ಆವಾಗ ವೋಟಿಂಗ್ ಪರ್ಸೆಂಟೇಜ್ ಅಷ್ಟೇ ಇರುತ್ತೆ ಅಥವಾ ಕಡಿಮೆ ಆಗುತ್ತೆ ಅಂತ. ಈಗ 2015 2020ರ ಕಂಪ್ಯಾರಿಸನ್ ನೋಡಿದರೆ ಅದು ಕರೆಕ್ಟ್ ಅನಿಸುತ್ತೆ. 2015 67.5% ವೋಟಿಂಗ್ ಆಗಿತ್ತು. ಅರವಿಂದ್ ಕೇಜ್ರಿವಾಲ್ 67 ಸ್ಥಾನಗಳನ್ನು ಗೆದ್ದಿದ್ರು, 70ರ ಪೈಕಿ 67, BJP 3. 2020ರಲ್ಲಿ 62.8% ಮತದಾನ ಪ್ರಮಾಣ ಇಳೀತು. ಅರವಿಂದ್ ಕೇಜ್ರಿವಾಲ್ 62 ಸೀಟ್ ತಗೊಂಡ್ರು, 70ರ ಪೈಕಿ 62, BJP 8. ಸರ್ಕಾರ ಬದಲಾಗಲಿಲ್ಲ. ಮತ್ತೊಂದು ಕಳೆದ ಸಲ 2015ಕ್ಕಿಂತ ಕಡಿಮೆ ಅಂದರೂ ಒಂದು ಅದ್ಭುತವಾದ ಗೆಲುವನ್ನು ಆಮ್ ಆದ್ಮಿ ಪಕ್ಷಕ್ಕೆ ಅರವಿಂದ್ ಕೇಜ್ರಿವಾಲ್ರಿಗೆ ದೆಹಲಿ ಮತದಾರ ಕೊಟ್ಟ. ವೋಟಿಂಗ್ ಪರ್ಸೆಂಟೇಜ್ ಕಡಿಮೆ ಆಯಿತು. ಈ ಸಲ ಎಷ್ಟಾಗುತ್ತೆ ಅನ್ನೋದನ್ನು ನೋಡಬೇಕು, ಅಂತಿಮ ಸಂಖ್ಯೆ ಬರಬೇಕು. 5 ಗಂಟೆ ತನಕ 57.8% ವೋಟಿಂಗ್ ಆಗಿದೆ.
ಎಕ್ಸಿಟ್ ಪೋಲ್ಗಳು ನಿಮಗೆ ಟೋಟಲ್ ಆಗಿ ಹೇಳಬೇಕು ಅಂದರೆ ಎಕ್ಸಿಟ್ ಪೋಲ್ನ ಸಾರಾಂಶ ಏನಪ್ಪ ಅಂತ ಕೇಳಿದ್ರೆ BJP ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದಾವೆ ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇರೋದು. ಮತ್ತೊಮ್ಮೆ ಹೇಳಿದೆ, ಇಂಥ ಎಕ್ಸಿಟ್ ಪೋಲ್ಗಳು ಭಾಳ ಗೋತ ಹೊಡೆದಿದ್ದನ್ನು ನಾವು ನೋಡಿದ್ದೀವಿ. 8ನೇ ತಾರೀಕು ಅಂತಿಮ ರಿಸಲ್ಟು, ಶನಿವಾರ ಕೌಂಟಿಂಗ್ ಇದೆ. ಇವೆಲ್ಲ ಎಕ್ಸಿಟ್ ಪೋಲ್ಗಳ ಅಗ್ನಿ ಪರೀಕ್ಷೆ ಆಗೋದು ಅವತ್ತು. ಅವತ್ತು ಯಾರು ನಮ್ದು ಅಕ್ಯುರೇಟ್ ಇತ್ತು ಅಂತ ಮೀಸೆ ತಿರುಗ್ಕೊಳ್ತಾರೆ, ಯಾರು ತಲೆ ಕೆಳಗೆ ಹಾಕಿ ಕುತ್ಕೋತಾರೆ. ಇತ್ತೀಚೆಗಂತೂ ಕೆಲವು ಎಕ್ಸಿಟ್ ಪೋಲ್ಗಳು ಉಲ್ಟಾ ಹೊಡೆದಾಗ ಗಳಗಳಗಳ ಅಂತ ನ್ಯೂಸ್ ಚಾನಲ್ನ ಸ್ಟುಡಿಯೋಗಳಲ್ಲಿ ಎಕ್ಸಿಟ್ ಪೋಲ್ ಮಾಡಿದವ್ರು ಕೂತ್ಕೊಂಡು ಹತ್ತಿದ್ದನ್ನೇ ನೋಡ್ಬಿಟ್ಟಿದ್ದೀವಿ ನಾವು. ಅವತ್ತೇನಾಗುತ್ತೆ ಅಂತ ನೋಡೋಣ, ಬಟ್ ಕುತೂಹಲ ಇರುತ್ತಲ್ಲ. ಪೋಲ್ ಆಫ್ ಪೋಲ್ಸ್ ತೆಗೆದ್ರೆ, ಅಂದರೆ ಎಲ್ಲ ಎಕ್ಸಿಟ್ ಪೋಲ್ಗಳ ಆವರೇಜನ್ನು ತೆಗೆದ್ರೆ ಆಮ್ ಆದ್ಮಿ ಪಕ್ಷ 24ರಿಂದ 30 ಕ್ಷೇತ್ರ ಅಷ್ಟೇ ಗೆಲ್ಲುತ್ತಂತೆ. 24ರಿಂದ 30. BJP 39ರಿಂದ 44. ಹಾಂ, ಅದೊಂದು ಹೇಳೋದು ಮರ್ತೆ, 70 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ ದಿಲ್ಲಿಲಿ, ಟೋಟಲ್ ನಂಬರ್ 70. 36 ಯಾರು ಗೆಲ್ತಾರೋ ಅವ್ರು ಅಧಿಕಾರಕ್ಕೆ ಬರ್ತಾರೆ. BJPಗೆ ಸರಳ ಬಹುಮತ ಅಂತ ಪೋಲ್ ಆಫ್ ಪೋಲ್ಸ್ ಹೇಳ್ತಾ ಇದೆ. ಆಮ್ ಆದ್ಮಿ ಪಕ್ಷ ಅಧಿಕಾರ ಕಳೆದುಕೊಳ್ಳುತ್ತಂತೆ. ಇದು ನಿಜ ಆದರೆ 27 ವರ್ಷ ಆದಮೇಲೆ BJP ಮತ್ತೆ ಅಧಿಕಾರಕ್ಕೆ ಬಂದಂಗಾಗತ್ತೆ ದಿಲ್ಲಿಯಲ್ಲಿ. 27 ವರ್ಷ ಆದಮೇಲೆ ಸುಷ್ಮಾ ಸ್ವರಾಜ್ ಮುಖ್ಯಮಂತ್ರಿ ಆಗಿದ್ದು ಕೊನೆ, ನಾವೆಲ್ಲ ಚಿಕ್ಕವರವಾಗ. ಈರುಳ್ಳಿ ರೇಟ್ ಜಾಸ್ತಿ ಆಗಿದೆ ಅನ್ನೋದೇ ನ್ಯಾಷನಲ್ ನ್ಯೂಸು, ಘೋಷಣೆಗಳು ಆವಾಗ. BJP ಕಿ ರಾಜ್ ಮೇ ಪ್ಯಾಜ್ ಬಿಕಿ ರೇಷನ್ ಮೇ ಅಂತ ಜೋರು ಘೋಷಣೆಗಳಿದ್ವು. ಆವಾಗ ಅಧಿಕಾರ ಕಳ್ಕೊಂಡ BJP ಮತ್ತೆ ದೆಹಲಿ ವಿಧಾನಸಭೆಯನ್ನು ಹಿಡಿದಿಲ್ಲ. ಅಫ್ಕೋರ್ಸ್ ಅದೇ ಅಂದರೆ ಪೂರ್ಣ ಪ್ರಮಾಣದ ರಾಜ್ಯ ಅಲ್ಲ, ಅದೊಂದು ಕೇಂದ್ರಾಡಳಿತ ಪ್ರದೇಶ, ಆದರೆ ರಾಷ್ಟ್ರದ ರಾಜಧಾನಿ ರೀ, ಪ್ರತಿಷ್ಠೆಯ ವಿಷಯ. ಈ ಸಲ ಅಧಿಕಾರಕ್ಕೆ ಬರ್ತಾರೆ ಅಂತ ಪೋಲ್ ಆಫ್ ಪೋಲ್ಸ್ ಹೇಳ್ತಾ ಇದೆ. ಈ ಇಂಡಿವಿಜುವಲ್ ನೋಡ್ತಾ ಹೋಗೋಣ. ಸಿ, ಪೋಲ್ ಆಫ್ ಪೋಲ್ಸ್ ಹಿಂಗೆ ಹೇಳ್ತಾ ಇದೆ, ಇವರೆಲ್ಲ ಸಮೀಕ್ಷೆ ಮಾಡಿದ ಏಜೆನ್ಸಿಗಳು ಹೇಳೋದು ಇದನ್ನು. ಸಮೀಕ್ಷೆ ಮಾಡಿದ ಏಜೆನ್ಸಿಗಳು ಇವರು ಪಣಕ್ಕಿಡೋದೇನನ್ನ ಅಂದರೆ ತಮ್ಮ ಪ್ರತಿಷ್ಠೆಯನ್ನು. ಅವರ ಪ್ರತಿಷ್ಠೆ ಪಣದಲ್ಲಿರುತ್ತೆ, ಯಾರು ಅಕ್ಯುರೇಟಾಗಿ ಭವಿಷ್ಯ ನೋಡಿದ್ರಪ್ಪ ಅಂತ. ಬಟ್ ಇದಕ್ಕೆ ಪ್ಯಾರಲಲ್ಲಿ ಒಂದು ದೊಡ್ಡ ಸಿಸ್ಟಮ್ ರನ್ ಆಗುತ್ತೆ. ಲೀಗಲ್ಲು ಇಲ್ಲೀಗಲ್ಲು ಅದು ಬೇರೆ ಚರ್ಚೆ. ಸಟ್ಟಾ ಬಾಜಾರ್, ಬೆಟ್ಟಿಂಗ್ ಬಾಜಾರ್ ಒಂದು ರನ್ ಆಗ್ತಾ ಇರುತ್ತೆ ಪ್ಯಾರಲಲ್ಲಿ. ಜನ ಸಾವಿರಾರು ಕೋಟಿ ಬೆಟ್ಟಿಂಗ್ ಕಟ್ಟಿರ್ತಾರೆ, ಇಂತಿಂಥವ್ರು ಬರ್ತಾರೆ ಅಂತ. ಸಟ್ಟ ಬಾಜಾರ್ ಸಂಖ್ಯೆ ಮಜಾ ಇದೆ. ಅವರು ಅಕ್ಯುರೇಟ್ಲಿ ಸೇಮ್ ನಂಬರನ್ನು BJPಗೂ ಆಮ್ ಆದ್ಮಿ ಪಕ್ಷಕ್ಕೂ ಕೊಡ್ತಾ ಇದ್ದಾರೆ. 34ರಿಂದ 36 BJP, 34ರಿಂದ 36 ಆಮ್ ಆದ್ಮಿ ಪಕ್ಷ. 34ರಿಂದ 36. ಪ್ರೊಬ್ಯಾಬ್ಲಿ ಹಂಗ್ ಅಸೆಂಬ್ಲಿ ಆದರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಸಟ್ಟ ಬಾಜಾರ್ ಹೇಳ್ತಾ ಇದೆ.
2024ರ ಲೋಕಸಭಾ ಚುನಾವಣೆ ಅಂತಿಮ ಸಂಖ್ಯೆಗೆ ಹತ್ತತ್ರ ಬಂದಿದ್ದು ಸಟ್ಟ ಬಜಾರ್. ಅದಾದಮೇಲೆ Maharashtra election, Haryana election, Jharkhand election ಹತ್ತತ್ರ ಬಂದವರು ಅವರು. ಡೀಟೇಲಾಗಿ ನೋಡೋಣ ಅದನ್ನ. ಯಾವ್ಯಾವ ಏಜೆನ್ಸಿಗಳು ಏನೇನು ಹೇಳಿದ್ದಾವೆ ಅನ್ನೋದನ್ನು ನೋಡಿ. ಚಾಣಕ್ಯ ಸ್ಟ್ರಾಟರ್ಜಿ 39ರಿಂದ 44 BJP, 25ರಿಂದ 28 ಆಮ್ ಆದ್ಮಿ ಪಕ್ಷ, Congress 2ರಿಂದ 3 ಅಂತ ಹೇಳ್ತಾ ಇದೆ. ಅಲ್ಲಿಗೆ 36 ಮ್ಯಾಜಿಕ್ ನಂಬರ್ ಅನ್ನು ನೆನಪಿಟ್ಕೊಂಡು ಈ ಸಂಖ್ಯೆಗಳನ್ನು ನೋಡ್ತಾ ಇರಿ. BJPಗೆ ಸರಳ ಬಹುಮತ. ವರ್ಸ್ಟ್ ಕೇಸ್ ಸಿನಾರಿಯೋ BJP 39 ಗೆದ್ದೆ ಗೆಲ್ಲುತ್ತೆ ಅಂತ ಚಾಣಕ್ಯ ಹೇಳ್ತಾ ಇರೋದು. ಪೀಪಲ್ ಪಲ್ಸ್ ಅವರು ಎಲ್ಲಿಗೋ ಹೋಗ್ಬಿಟ್ಟಿದ್ದಾರೆ. 51ರಿಂದ 60 BJP ಅಂತ ಹೇಳ್ತಾ ಇದ್ದಾರೆ. 10ರಿಂದ 19 ಮಾತ್ರ ಆಮ್ ಆದ್ಮಿ ಪಕ್ಷ. Congress ಒಂದು ಗೆಲ್ಲಬಹುದು, ಇಲ್ಲದೆ ಇದ್ರೆ 0 ಅಂತ. ಪಿ ಮಾರ್ಕ್ 39ರಿಂದ 49 BJP, 21ರಿಂದ 31 ಆಮ್ ಆದ್ಮಿ ಪಕ್ಷ ಅಂತ ಹೇಳ್ತಾ ಇದೆ. ಮ್ಯಾಟ್ರಿಸ್ ABP ನ್ಯೂಸ್ನವ್ರ ಜೊತೆಗೆ ಸೇರ್ಕೊಂಡು ಮ್ಯಾಟ್ರಿಸ್ನವ್ರು ಸರ್ವೆ ಮಾಡಿದ್ದಾರೆ. 35ರಿಂದ 40 BJP, 32ರಿಂದ 37 ಆಮ್ ಆದ್ಮಿ ಪಕ್ಷ. ಮ್ಯಾಟ್ರಿಸ್ನವ್ರದ್ದು ನಂಬರ್ಸ್ ಓವರ್ಲ್ಯಾಪ್ ಆಗ್ತಾ ಇದೆ, ನೀವು ನೋಡ್ತಾ ಇದ್ದೀರ ಅದನ್ನು. ಸರಳ ಬಹುಮತ BJPಗೂ ಬರಬಹುದು, ಆಮ್ ಆದ್ಮಿ ಪಕ್ಷಕ್ಕೂ ಬರಬಹುದು. BJPಗೆ ಬರುವ ಸಾಧ್ಯತೆಗಳು ತುಸು ಜಾಸ್ತಿ ಅಂತ ನೀವು ABP news ಮ್ಯಾಟ್ರಿಸ್ನ ಸರ್ವೆಯನ್ನು ನೋಡಿದ್ರೆ ನಂಬರ್ಸ್ ಓವರ್ಲ್ಯಾಪ್ ಆಗ್ತಾ ಇದೆ. 35ರಿಂದ 40 BJP, 32ರಿಂದ 37 ಆಮ್ ಆದ್ಮಿ ಪಕ್ಷ. ಸರಳ ಬಹುಮತ ಆಮ್ ಆದ್ಮಿ ಪಕ್ಷಕ್ಕೂ ಬರಬಹುದು, ಬಟ್ BJPಗೆ ಬರೋ ಪಾಸಿಬಿಲಿಟಿ ಜಾಸ್ತಿ ಇದೆ ಅಂತ. ಯಾರು 40 ದಾಟೋದಿಲ್ಲ ಅಂತ ಹೇಳ್ತಾರೆ. JVC 39ರಿಂದ 45 BJP, 22ರಿಂದ 31 ಆಮ್ ಆದ್ಮಿ ಪಕ್ಷ. ವರ್ಸ್ಟ್ ಕೇಸ್ ಸಿನಾರಿಯೋ 39 BJP ಬಂದೇ ಬರುತ್ತೆ, ಅಧಿಕಾರಕ್ಕೆ ಬರ್ತಾರೆ ಅಂತ. ಪೀಪಲ್ ಡೈರಿ 42ರಿಂದ 50 BJP, 18ರಿಂದ 25 ಆಮ್ ಆದ್ಮಿ ಪಕ್ಷ, 0ರಿಂದ 2 Congress. ಪೀಪಲ್ ಇನ್ಸೈಟ್ 40ರಿಂದ 44 BJP, 25ರಿಂದ 29 ಆಮ್ ಆದ್ಮಿ ಪಕ್ಷ, 0 ಅಥವಾ 1 Congress ಅಂತ ಹೇಳ್ತಾ ಇದೆ. ದೈನಿಕ್ ಭಾಸ್ಕರ್ ಒಂದು, ಅಂದರೆ ಎರಡು ಸರ್ವೆಗಳು ಒಟ್ಟು ಆಮ್ ಆದ್ಮಿ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಾ ಇರೋದು. ಅವುಗಳ ಪೈಕಿ ಪ್ರಮುಖವಾದದ್ದು ದೈನಿಕ್ ಭಾಸ್ಕರ್. ಮೂರು ಸರ್ವೆಗಳು ಹೇಳ್ತಾ ಇದ್ದಾವೆ ಆಮ್ ಆದ್ಮಿ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ. ಈಗ ಟೋಟಲ್ 10 ಸರ್ವೆ, 10 ಎಕ್ಸಿಟ್ ಪೋಲ್ಗಳು ನಮ್ಮ ಹತ್ರ ಇದ್ದಾವೆ. 3 ಆಮ್ ಆದ್ಮಿ ಪಕ್ಷ ಅಂತ ಹೇಳ್ತಾ ಇದ್ದಾವೆ, 7 BJP ಅಂತ ಹೇಳ್ತಾ ಇದ್ದಾವೆ. ಆಮ್ ಆದ್ಮಿ ಪಕ್ಷಕ್ಕೆ ಅಧಿಕಾರ ಅಂತ ಭವಿಷ್ಯ ನೋಡಿದಿರುವಂಥ ಸರ್ವೆಗಳು ಇವು, ಎಕ್ಸಿಟ್ ಪೋಲ್ಗಳಿವು. ದೈನಿಕ್ ಭಾಸ್ಕರ್ ಪ್ರಕಾರ 43ರಿಂದ 47 ಆಮ್ ಆದ್ಮಿ ಪಕ್ಷ ಕಂಫರ್ಟಬಲ್ ಆಗಿ ಮೆಜಾರಿಟಿಗೆ ಬಂದು ಗೆಲ್ತಾರೆ.
23ರಿಂದ 27 BJP ಬರುತ್ತೆ. ಕಳೆದ ಸಲ 62 ಆಮ್ ಆದ್ಮಿ ಪಕ್ಷ, 8 BJP. Aam Aadmi ಪಕ್ಷದ ಸಂಖ್ಯೆಗಳ ಕೆಳಗಾಗಬಹುದೇ ಹೊರತು, ಸಂಖ್ಯೆಗಳ ಕಡಿಮೆ ಆಗಬಹುದೇ ಹೊರತು ಅಧಿಕಾರಕ್ಕೆ ಬರೋರು ಅವರೇ ಅಂತ ಈ ಮೂರು ಭವಿಷ್ಯ, ಈ ಮೂರು ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇದ್ದಾವೆ. ವಿ ಪ್ರಿಸೈಡ್ ಅನ್ನುವ ಇನ್ನೊಂದು ಏಜೆನ್ಸಿ 18ರಿಂದ 23 BJP, 46ರಿಂದ 52 ಆಮ್ ಆದ್ಮಿ ಪಕ್ಷ ಅಂತ ಹೇಳ್ತಾ ಇದ್ದಾವೆ. ಮೈಂಡ್ ಬ್ರಿಂಕ್ ಅನ್ನುವ ಇನ್ನೊಂದು ಏಜೆನ್ಸಿ 21ರಿಂದ 25 BJP, 44ರಿಂದ 49 ಆಮ್ ಆದ್ಮಿ ಪಕ್ಷ ಅಂತ. ಇವು ಎಕ್ಸಿಟ್ ಪೋಲ್ನ ಸಂಖ್ಯೆಗಳು. ಇಷ್ಟು ಏಜೆನ್ಸಿಗಳು ಕೊಟ್ಟಿದ್ದಾವೆ. ನಾನು ಸಟ್ಟ ಬಜಾರ್ ಬಗ್ಗೆ ಮಾತಾಡ್ತಿದ್ದೆ. ಸಟ್ಟ ಬಜಾರು ಆವಾಗಲೇ ಹೇಳಿದ್ನಲ್ಲ ನಾನು, 34ರಿಂದ 36 ಇಬ್ಬರಿಗೂ ಕೊಡ್ತಾ ಇರುವ ಸಂಖ್ಯೆ ಇದು. ಫಲೋಡಿ ಸಟ್ಟ ಬಜಾರ್ 70 ಒಟ್ಟು ಸ್ಥಾನಗಳು, 36 ಬಂದಂಥವ್ರು ಅಧಿಕಾರಕ್ಕೆ ಬರ್ತಾರೆ. 36ಕ್ಕೆ BJPನೂ ಬಂದು ರೀಚ್ ಆಗಬಹುದು, ಆಮ್ ಆದ್ಮಿ ಪಕ್ಷವೂ ಬಂದು ರೀಚ್ ಆಗಬಹುದು. 51, 60 ಎಲ್ಲ BJP ಕೊಟ್ಟಿದಾರಲ್ಲ, ಅದೆಲ್ಲ ಆಗೋದಿಲ್ಲ ಅಂತ. 34ರಿಂದ 36 ಎಕ್ಸಾಕ್ಟ್ ಸೇಮ್ ನಂಬರ್ ಆಮ್ ಆದ್ಮಿ ಪಕ್ಷ ಮತ್ತು BJP ಕೊಟ್ಟಿದ್ದಾರೆ. Congress 0 ಅಥವಾ ಅಕೌಂಟ್ ಓಪನ್ ಮಾಡಿದರೂ ಮಾಡಬಹುದು. 2015, 2020 ಎರಡೂ ಚುನಾವಣೆಗಳಲ್ಲಿ Congress ಒಂದು ಸ್ಥಾನವನ್ನು ದಿಲ್ಲಿಲಿ ಗೆದ್ದಿಲ್ಲ, 0. ಲೋಕಸಭೆಯಲ್ಲಿ ಆಮ್ ಆದ್ಮಿ ಪಕ್ಷ Congress ನ ಮೈತ್ರಿ ಇತ್ತು, ವಿಧಾನಸಭೆಯಲ್ಲಿ ಮೈತ್ರಿ ಇಲ್ಲ. ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿ ಅವರು ಫೈಟ್ ಮಾಡಿದ್ದಾರೆ, ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿ ಇವರು ಫೈಟ್ ಮಾಡಿದ್ದಾರೆ. Congress has given tough fight ಅಂತ ಮಾಹಿತಿ. ಯಾಕಂದರೆ ಕ್ಯಾಂಡಿಡೇಟ್ಗಳು ಒಳ್ಳೊಳ್ಳೆ ಕ್ಯಾಂಡಿಡೇಟ್ ಹಾಕಿದ್ದಾರೆ. BJPಯ ಗೆಲುವು ಸಾಧ್ಯ ಆಗಬೇಕಿದ್ರೆ Congress 8-9% ವೋಟ್ ತಗೋಬೇಕು. Congress ಕಣಕ್ಕೆ ಅಂದರೆ ಮೈತ್ರಿ ಬೇಡ ಅನ್ನುವ ನಿರ್ಧಾರಕ್ಕೆ ಯಾಕೆ ಬಂದರು ಅಂದರೆ ಆಡಳಿತ ವಿರೋಧಿ ಮತಗಳಿರ್ತವೆ, ಆಮ್ ಆದ್ಮಿ ಪಕ್ಷದ ಆಡಳಿತದಿಂದ ಬೇಜಾರಾದಂಥ ಮತಗಳಿರ್ತವಲ್ಲ, ಅವ್ರಿಗೆ BJPಗೆ ಹೋಗಕ್ಕೆ ಮನಸ್ಸಿಲ್ಲಪ್ಪ, ಅವ್ರಿಗೊಂದು ಆಪ್ಷನ್ ಇರಬೇಕು. ಆ ಆಪ್ಷನ್ Congress ಅಂತ. ವಿರೋಧಿ ಮತಗಳು, ತಿರುಗಿ ಬಿದ್ದಿರುವ ಮತಗಳು BJPಗೆ ಹೋಗಬಾರ್ದು, Congress ಗಾದರೂ ಬರಲಿ ಅನ್ನುವ ಕಾರಣಕ್ಕೆ Congress ನಿಂತ್ಕೊಂಡಿರೋದು. ಅಕಸ್ಮಾತ್ ಹಂಗ್ ಅಸೆಂಬ್ಲಿ ಬಂದು Congress ಗೆ ಒಂದಷ್ಟು ಸ್ಥಾನಗಳು ಬಂದು ಅವರ ಬೆಂಬಲದಿಂದ ಆಮ್ ಆದ್ಮಿ ಪಕ್ಷದ ಸರ್ಕಾರ ರಚನೆ ಆಗುತ್ತೆ ಅನ್ನೋದಾದ್ರೆ ವೆಲ್ ಆ್ಯಂಡ್ ಗುಡ್, ಹಂಗೆ ಆಗುತ್ತದು. ಆ ಸಿನಾರಿಯೋ ಕ್ರಿಯೇಟ್ ಆದರೆ ಆಗದೆ ಹಾಗೆ ಆಮ್ ಆದ್ಮಿ ಪಕ್ಷ Congress ಸಿನ ಮೈತ್ರಿ ಸರ್ಕಾರ ಬರುತ್ತಲ್ಲಿ. ಅಷ್ಟೇ ಆದರೆ ಪರವಾಗಿಲ್ಲ. ಆದರೆ Congress ಯಾವುದು ಇಂಡಿವಿಜುವಲ್ ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ ಹೆಚ್ಚು ಮತಗಳನ್ನು ಪಡೆದು ಆ ಕಾರಣಕ್ಕಾಗಿ BJP ಗೆಲ್ಲೋ ಹಂಗಾಗ್ಬಿಟ್ರೆ ಹೊಡೆತ ಆಮ್ ಆದ್ಮಿ ಪಕ್ಷಕ್ಕೆ. ಇದೊಂದು ಎರಡು ಅಲಗಿನ ಕತ್ತಿ ಇದ್ದಂಗಿದು, ಹೋಗುವಾಗಲೂ ಚುಚ್ಚುತ್ತೆ, ಬರೋವಾಗಲೂ ಚುಚ್ಚುತ್ತೆ. ಬಹಳ ಕ್ಯಾಲ್ಕ್ಯುಲೇಟೆಡ್ ರಿಸ್ಕನ್ನು ಎರಡೂ ಪಕ್ಷದವರು ಸೇರಿ ತಗೊಂಡಿದ್ದಾರೆ. ಏನಾಗುತ್ತೆ ಅನ್ನೋದು 8ನೇ ತಾರೀಕು ಗೊತ್ತಾಗುತ್ತೆ.
ಸಟ್ಟಾ ಬಾಜಾರ್ ಮಾತ್ರ ಹಿಂಗೆ ಹೇಳ್ತಾ ಇದೆ. ಈ ಸಂಖ್ಯೆಗಳನ್ನು ನೆನಪಿಟ್ಕೊಂಡ್ರಿ, ಸಾಧ್ಯ ಆದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. 8ನೇ ತಾರೀಕು ನಾವು ನೀವು ಕೂತ್ಕೊಂಡು ನೋಡೋಣ ಯಾರು ನುಡಿದ ಭವಿಷ್ಯ ನಿಜ ಆಯಿತು ಅಂತ. ಮತದಾನ ಶಾಂತಿಯುತವಾಗಿತ್ತು, 70 ಶಾಂತಿಯುತವಾಗಿರಲಿಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ರದೊಂದು ಆರೋಪ ಇದೆ. ಆರೋಪಗಳು ಪ್ರತ್ಯಾರೋಪಗಳು ಬಂದಿದ್ದಾವೆ. ಬಟ್ ಮೇಲ್ನೋಟಕ್ಕೆ ಕಾಣುವಂತೆ ಶಾಂತಿಯುತ ಮತದಾನ ನಡೆದಿದೆ. ಅರವಿಂದ್ ಕೇಜ್ರಿವಾಲ್ ಸಕುಟುಂಬ ಪರಿವಾರ ಸಮೇತ ಬಂದು ಮತದಾನ ಮಾಡಿದ್ರು. ಇಂಟ್ರೆಸ್ಟಿಂಗ್ಲಿ ದೆಹಲಿ ಇತಿಹಾಸ ತೆಗೆದು ನೋಡಿ ನೀವು, ನಾನು ನೇಟಿವ್ ದೆಹಲಿಯೈಟ್ ಅಂದರೆ ಮೂಲ ದೆಹಲಿಗ ನಾನು ಅಂತ ಹೇಳುವಂಥವ್ರು ಯಾರೂ ಮುಖ್ಯಮಂತ್ರಿ ಆಗಿಲ್ಲ, ಎಲ್ಲ ಹೊರಗಿನವರೇ. ಅರವಿಂದ್ ಕೇಜ್ರಿವಾಲ್ ಹರಿಯಾಣದವರು, IRS officer, Delhi cadre, ಆ ಕಾರಣಕ್ಕಾಗಿ ದೆಹಲಿಯಲ್ಲಿರೋರು. ಇವ್ರಿಗಿಂತ ಹಿಂದೆ ಸುಷ್ಮಾ ಸ್ವರಾಜ್ ಅವರು ಹರಿಯಾಣದವರೇ, ಶೀಲಾ ದೀಕ್ಷಿತ್ ಉತ್ತರ ಪ್ರದೇಶದವರು. ತಂದೆ ತಾಯಿ ಹೆಂಡತಿ ಮತ್ತು ಮಕ್ಕಳನ್ನು ಕರ್ಕೊಂಡು ಬಂದು ಅರವಿಂದ್ ಕೇಜ್ರಿವಾಲ್ ಓಟ್ ಹಾಕಿದ್ರು. ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಒಟ್ಟೊಟ್ಟಿಗೆ ಬಂದಿದ್ದರು. ಆಮೇಲೆ ಬಂದು ರಾಹುಲ್ ಗಾಂಧಿ ಓಟ್ ಹಾಕಿದ್ರು. ಅತಿಶಿ ದೆಹಲಿಯ ಮುಖ್ಯಮಂತ್ರಿ ಈಗ ಅವರು. ಅರವಿಂದ್ ಕೇಜ್ರಿವಾಲ್ ಲಿಕ್ಕರ್ ಸ್ಕ್ಯಾಮ್ನಲ್ಲಿ ಜೈಲಿಗೆ ಹೋದಾಗಲೂ ಕೂಡ ರಾಜೀನಾಮೆ ಕೊಡಲಿಲ್ಲ, ಮುಖ್ಯಮಂತ್ರಿಯಾಗಿ ಮುಂದುವರೆದ್ರು ಅವರು. ಹೊರಗೆ ಬಂದ ಮೇಲೆ ಆತಿಶಿ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಓಟ್ ಹಾಕಿದ್ರು. ಅಕಸ್ಮಾತು ಈ ಪೋಲ್ ಆಫ್ ಪೋಲ್ಸೇ ನಿಜ ಆದರೆ ಪ್ರಶ್ನೆ ಬರೋದು ಏನಂಥ ಪರಿ ಚೇಂಜ್ ಆಯಿತು ಗ್ರೌಂಡ್ ಲೆವೆಲ್ನಲ್ಲಿ ಅಂತ. ಅರವಿಂದ್ ಕೇಜ್ರಿವಾಲ್ ಎಮರ್ಜ್ ಆಗಿದ್ದು ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಮೂಮೆಂಟ್ನಲ್ಲಿ 2012-13ರ ಕಾಲ. ಅದು ಭಾಳ ಥ್ರಿಲ್ಲಿಂಗ್ ಮೂಮೆಂಟ್ ಅದು. ನಾವೆಲ್ಲ ಎಂಥ ರೋಮಾಂಚಕಾರಿಯಾಗಿ ಆ ಬೆಳವಣಿಗೆಯನ್ನು ನೋಡ್ತಾ ಇದ್ವಿ ಅಂದರೆ, ಭಾರತದಲ್ಲಿ ಒಂದು ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಶುರುವಾಯಿತು ಅಣ್ಣಾ ಹಜಾರೆ ಅವ್ರನ್ನ ಮುಂದಿಟ್ಕೊಂಡು. ಅರವಿಂದ್ ಕೇಜ್ರಿವಾಲು, ಮನೀಶ್ ಸಿಸೋಡಿಯಾ, ಆತಿಶಿ, ಇವ್ರ ಜೊತೆಗೆ ಅವಾಗ ಕುಮಾರ್ ವಿಶ್ವಾಸ್ ಇದ್ದರು, ಹಿಂದಿಯ ಬಹಳ ದೊಡ್ಡ ಕವಿ ಕುಮಾರ್ ವಿಶ್ವಾಸ್ ಇದ್ದರು, ಅಂತೆಂಥವರೆಲ್ಲ ಇದ್ದರು. ಹಾಗೆ ಶುರುವಾದಂಥ ಹೋರಾಟ ಏಕಾಏಕಿ ಪೊಲಿಟಿಕಲ್ ಟರ್ನ್ ತಗೊಂಡು ಅರವಿಂದ್ ಕೇಜ್ರಿವಾಲ್ ಅವರು ಪಕ್ಷ ಸ್ಥಾಪನೆ ಮಾಡುವುದರ ಮೂಲಕ. ಅರವಿಂದ್ ಕೇಜ್ರಿವಾಲ್ ಅದಕ್ಕಿಂತ ಮುಂಚೆ ಪತ್ರಕರ್ತರು ಪ್ರಶ್ನೆ ಕೇಳಿದ್ರು ಅವ್ರಿಗೆ, ನೀವು ಪಾಲಿಟಿಕ್ಸಿಗೆ ಬರ್ತೀರಾ ಅಂತ. ನನ್ನ ಮಕ್ಕಳ ಮೇಲೆ ಆಣೆಗೂ ನಾನು ಬರೋದಿಲ್ಲ ರಾಜಕಾರಣಕ್ಕೆ ಅಂತ ಹೇಳಿದರು. ಮಕ್ಕಳ ಮೇಲೆ ಆಣೆಗೂ ಬರೋದಿಲ್ಲ ಅಂತ. ಸ್ವಲ್ಪ ಜಜ್ಬಾತಿಯಾಗಿ ಮಾತಾಡ್ಬಿಡ್ತಾರೆ ಅವರು, ಪ್ರಶ್ನೆಗಳು ಬಂದಾಗ ಜಜ್ಬಾತಿಯಾಗಿ ಮಾತಾಡ್ಬಿಡ್ತಾರೆ.
ಮೊನ್ನೆ ಯಮುನಾ ನದಿಯ ನೀರನ್ನು ಬಾಟಲ್ಗಳನ್ನು ಪ್ರೆಸ್ ಮೀಟ್ನಲ್ಲಿ ಇಟ್ಕೊಂಡು, ಈ ನೀರು ಅಮಿತ್ ಶಾ ಕಳಿಸ್ತೀವಿ ಅವ್ರು ಕುಡಿದು ತೋರಿಸ್ಲಿ, ಈ ನೀರು ರಾಹುಲ್ ಗಾಂಧಿ ಕಳಿಸ್ತೀವಿ ಅವರು ಕುಡಿದು ತೋರಿಸ್ಲಿ ಅಂತೆಲ್ಲ. ಅಂದರೆ ಯಮುನಾ ನದಿ ಅದೆಷ್ಟು ಕಲುಷಿತವಾಗಿದೆ ಅನ್ನೋದ್ರ ಬಗ್ಗೆ ಅರವಿಂದ್ ಕೇಜ್ರಿವಾಲ್ ಮಾತಾಡ್ತಿದ್ರಲ್ಲ, ಆ ಟೈಮಲ್ಲಿ 2022 2.5 ವರ್ಷದ ಹಿಂದೆ ಇದೇ ಅರವಿಂದ್ ಕೇಜ್ರಿವಾಲು ರಾಜದೀಪ್ ಸರ್ದೇಸಾಯಿ ಅವರ ಜೊತೆಗಿನ ಒಂದು ಇಂಟರ್ವ್ಯೂನಲ್ಲಿ ಕಾನ್ಕ್ಲೇವ್ನಲ್ಲಿ ಕೂತ್ಕೊಂಡು ಹೇಳಿದ ಮಾತೊಂದು ವೈರಲ್ ಆಯಿತು. ನೆಕ್ಸ್ಟ್ ಎಲೆಕ್ಷನ್ ಟೈಮ್ಗೆ ಯಮುನಾ ನದಿಯನ್ನು ನಾನು ಶುದ್ಧ ಮಾಡದೆ ಹೋದರೆ ಜನ ನನಗೆ ಓಟೆ ಹಾಕೋದು ಬೇಡ ಅಂದ್ಬಿಟ್ಟಿದ್ರು ಅವರು. ಹಾಗೆ ಸ್ವಲ್ಪ ಜಜ್ಬಾತಿಯಾಗಿ ಮಾತಾಡ್ತಾರೆ ಅರವಿಂದ್ ಕೇಜ್ರಿವಾಲ್. ಒಂದ್ಸಲ ಡೆಲ್ಲಿ ಕಾನ್ಸ್ಟಿಟ್ಯೂಷನಲ್ ಕ್ಲಬ್ಬಿಗೆ ಬಂದು ಈ ದೇಶದ ಭ್ರಷ್ಟ ರಾಜಕಾರಣಿಗಳ ಹೆಸರು ಹೇಳ್ತೀನಿ ನಾನು ಅಂತೇಳಿ ಎಲ್ಲರದ ಹೆಸರು ಹೇಳ್ಬಿಟ್ರು. ಸೋನಿಯಾ ಗಾಂಧಿ, ಶರದ್ ಪವಾರು, ಲಾಲು ಪ್ರಸಾದ್ ಯಾದವ್ ಎಲ್ಲರ ಹೆಸರು ಹೇಳಿ ಇವರೆಲ್ಲ ಭ್ರಷ್ಟರಿದ್ದಾರೆ, ಇವ್ರನ್ನೆಲ್ಲ ಜನ ಸೋಲಿಸ್ಬೇಕು ಅಂದರು. 2024 ಲೋಕಸಭಾ ಚುನಾವಣೆಯಲ್ಲಿ ಅವ್ರ ಜೊತೆಗೆ ನಿಂತ್ಕೊಂಡು ಮೋದಿನ ಸೋಲ್ಸೋಣ ಬನ್ನಿ ಒಟ್ಟೊಟ್ಟಿಗೆ ಅಂತಿದ್ರು ಇವರು. ಹಾಗೆ ಒಂದು ಸ್ವಲ್ಪ ಅರವಿಂದ್ ಕೇಜ್ರಿವಾಲ್ದು ರಾಜಕಾರಣ ಹಂಗೆ ಬಂದರೆ ಹಾಗೆ, ಹಿಂಗೆ ಬಂದರೆ ಹಿಂಗೆ ಅನ್ನೋ ಹಂಗಿದೆ. ಬಟ್ ನೋಡಿ, ಎರಡು ನ್ಯಾಷನಲ್ ಪಾರ್ಟಿಗಳ ವಿರುದ್ಧ ದೆಹಲಿಯಲ್ಲಿ ಕಾಲು ಊರ್ಕೊಂಡು ನಿಂತ್ಕೊಂಡು ಅಂಥ ಗೆಲುವು ಪಡೆಯೋದಂದ್ರೆ ಏನದು? 2015 67 ಸ್ಥಾನ 70ರ ಪೈಕಿ, 5 ವರ್ಷ ಆಡಳಿತ ಕೊಟ್ಟ ನಂತರವೂ 62 ಸ್ಥಾನಗಳು 70 ಕ್ಷೇತ್ರಗಳ ಪೈಕಿ. ಈ ಸಲ ಏನಾಗುತ್ತೆ ಅನ್ನೋ ಕುತೂಹಲ. ಟಫ್ ಫೈಟ್ ಆಗುತ್ತೆ, ಆಮ್ ಆದ್ಮಿ ಪಕ್ಷದ ಸಂಖ್ಯೆಗಳು ಇಳಿತವೆ, ಬಟ್ ಮತ್ತೆ ಅಧಿಕಾರಕ್ಕೆ ಬರೋದು ಆಮ್ ಆದ್ಮಿ ಪಕ್ಷ ಅಂತ ಹೇಳುವವರ ಸಂಖ್ಯೆ ಜಾಸ್ತಿ ಇದೆ ರಾಜಕೀಯ ಪರಿಣಿತರಲ್ಲಿ. ನನಗೆ ಎಕ್ಸಿಟ್ ಪೋಲ್ಗಳು ಹಂಗೆ ಬಂದಿದ್ದು ಒಂದು ಸ್ವಲ್ಪ ಆಶ್ಚರ್ಯನೇ, ಹಂಗೆ ಹೇಳೋರ ಸಂಖ್ಯೆ ಜಾಸ್ತಿ ಇದೆ. ನಿನ್ನೆ ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟ್ ಮಾಡಿದವರು BJP ರಾತ್ರಿನೇ ಹೋಗಿ ಜನರ ಕೈಗೆ ಇಂಕ್ ಹಚ್ಚಿಬಿಟ್ಟಿದಾರಂತೆ. ಇಂಕ್ ಹಚ್ಚಿ ದುಡ್ಡು ಕೊಡೋದು, ಇಂಕ್ ಹಚ್ಚೋದು, ಹಂಗೆ ಮಾಡಿ ಬಂದುಬಿಟ್ಟಿದಾರಂತೆ. ಕಂಪ್ಲೇಂಟ್ ಇದೆ ಅವ್ರದ್ದು, ಕೇಳಿಸ್ಕೊಳ್ಳಿ.
उनको हमने चुनाव आयोग को कई सारे ऐसे मामले बताए जहां जिसकी वजह से जगह जगह हिंसा हो रही है, गुंडागर्दी हो रही है, कैसे दिल्ली पुलिस का इस्तेमाल करके गुंडागर्दी करवाई जा रही है, कई सारे इंसिडेंट्स बताए। चुनाव आयोग ने आश्वासन दिया है कि सख्त कार्रवाई की जाएगी और चुनाव को निष्पक्ष कराने के लिए वो सभी कदम उठाएंगे। हमने ये भी बताया कि बहुत बड़े स्केल के ऊपर वोटर सप्रेशन हो सकता है, जैसे इस गुंडागर्दी की वजह से, पुलिस की गुंडागर्दी की वजह से, BJP की गुंडागर्दी की वजह से कई जगह हो सकता है कि लोग घर से डर के मारे दहशत में वोट डालने ना निकलें। तो चुनाव आयोग ने कहा है कि वो सुनिश्चित करेंगे कि लोग घर से निकल सकें। और तीसरी बात थी कि ये आशंका है कि बड़े स्तर के ऊपर आज रात को पैसे देके या डरा धमका के लोगों के काली इंक उनकी उंगली पे लगा दी जाएगी ताकि वो कल वोट डालने ना जा सकें।
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.